ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ ಜೀವನದಲ್ಲಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಮಾತನ್ನ ಕೇಳಿದ್ದೀರಾ ಅಲ್ವಾ? ಹಾಗಾದ್ರೆ ಇಡೀ ಪ್ರಪಂಚದ ರಾಜಕಾರಣದಲ್ಲೂ ಇದೇ ಫಾರ್ಮುಲಾ ಕೆಲಸ ಮಾಡುತ್ತಾ? ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಈಗ ಒಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಅವರೊಂದು ಮಾತು ಹೇಳಿದ್ದಾರೆ, ನಾವು ಏಷ್ಯಾವನ್ನ ಮತ್ತೆ ಶ್ರೇಷ್ಠವಾಗಿಸ್ಬೇಕು ಅಂತ. ಅಂದ್ರೆ ಮೇಕ್ ಏಷ್ಯಾ ಗ್ರೇಟ್ ಅಗೇನ್ ಅಂತ. ಕೇಳೋಕಿದು ಡೊನಾಲ್ಡ್ ಟ್ರಂಪ್ ಅವರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ತರಾನೇ ಇದ್ರೂ ಇದರ ಹಿಂದಿರೋ ತಂತ್ರಗಾರಿಕೆ, ಇದರ ಹಿಂದಿರೋ ಪ್ಲಾನ್ ಇದೆಯಲ್ಲ, ಅದು ಇಡೀ ಜಗತ್ತಿನ ರಾಜಕೀಯ ಸಮೀಕರಣವನ್ನೇ ಬದಲಾಯಿಸುವಂತಹ ಶಕ್ತಿಯನ್ನ ಹೊಂದಿದೆ. ಅಷ್ಟಕ್ಕೂ ಪುಟಿನ್ ತಲೆಯಲ್ಲಿ ಏನಿದೆ? ಅಮೆರಿಕದ ಪಾರುಪತ್ಯಕ್ಕೆ ಕೌಂಟರ್ ಕೊಡೋಕೆ ಪುಟಿನ್ ಮಾಡ್ತಿರೋ ಈ ಮಾಸ್ಟರ್ ಪ್ಲಾನ್ ಯಾವುದು? ಏಷ್ಯಾ ಮತ್ತೆ ಮಹಾನ್ ಶಕ್ತಿಯಾಗೋದು ಸಾಧ್ಯನಾ? ಬನ್ನಿ ಈ ಮಹಾ ಕಾರ್ಯತಂತ್ರದ ಬಗ್ಗೆನೇ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದೇ ಇತ್ತೀಚೆಗೆ ರಷ್ಯಾದ ವಿದೇಶಾಂಗ ಸಚಿವ ಸರ್ಗೆ ಲವ್ರೋವ್ ಅವರು ಒಂದು ನೇರವಾದ ಪ್ರಶ್ನೆಯನ್ನ ಏಷ್ಯಾದ ಎರಡು ದೊಡ್ಡಣ್ಣನಿಗೆ ಕೇಳಿದ್ರು. ಭಾರತ ಮತ್ತು ಚೀನಾಕ್ಕೆ ನೀವಿಬ್ಬರು ಯಾಕೆ ಗಡಿ ವಿಷಯಕ್ಕೆ, ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳವಾಡ್ತಾ ಇದ್ದೀರಾ? ನಿಮ್ಮ ಈ ಜಗಳದಿಂದ ಲಾಭ ಯಾರಿಗಾಗ್ತಿದೆ ಅಂತ ಯೋಚನೆ ಮಾಡಿದ್ದೀರಾ ಅಂತ. ಇದರ ಉತ್ತರ ಸ್ಪಷ್ಟವಾಗಿತ್ತು. ಅವ್ರು ಹೇಳಿದ್ರು, ನಿಮ್ಮ ಜಗಳದ ಲಾಭ ಪಶ್ಚಿಮದ ದೇಶಗಳಿಗೆ, ಅಂದ್ರೆ ಅಮೆರಿಕ ಮತ್ತು ಯುರೋಪ್ಗೆ ಆಗ್ತಾ ಇದೆ ಅಂತ. ಈ ಒಂದು ಹೇಳಿಕೆ ಪುಟಿನ್ ಅವರ ದೊಡ್ಡ ಆಟದ ಒಂದು ಚಿಕ್ಕ ಟೀಸರ್ ಅಷ್ಟೇ. ಪುಟಿನ್ ಅವರ ಪ್ಲಾನ್ ಏನ್ ಗೊತ್ತಾ? ಏಷ್ಯಾ ಮತ್ತು ಯುರೋಪ್ ಎರಡನ್ನೂ ಒಗ್ಗೂಡಿಸಿ ಯುರೇಷಿಯಾ ಎಂಬ ಒಂದು ಮಹಾಶಕ್ತಿಯನ್ನ ಸೃಷ್ಟಿಸೋದು. ಅಮೆರಿಕದ ನೇತೃತ್ವದ ನ್ಯಾಟೋ ಈಗ ದುರ್ಬಲಗೊಳ್ತಾಗಿದೆ. ಟ್ರಂಪ್ ಅವರು ಯುರೋಪ್ ತನ್ನ ರಕ್ಷಣೆಗೆ ತಾನೇ ದುಡ್ಡು ಖರ್ಚು ಮಾಡಬೇಕು ಅಂತ ಹೇಳಿದ್ದಾಯ್ತು. ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಅವರು ನಾವು ಅಮೆರಿಕದ ವಿದೇಶಾಂಗ ನೀತಿಯನ್ನ ಕುರುಡಾಗಿ ಪಾಲಿಸೋದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಇದೇ ಸರಿಯಾದ ಸಮಯ ಅಂತ ಪುಟಿನ್ ಯುರೋಪಿನ ಕೆಲವು ದೇಶಗಳನ್ನ ಮತ್ತು ಏಷ್ಯಾದ ಶಕ್ತಿಶಾಲಿ ದೇಶಗಳನ್ನ ಒಟ್ಟುಗೂಡಿಸಿ ಅಮೆರಿಕವನ್ನ ಏಕಾಂಗಿ ಮಾಡುವ ಒಂದು ಬೃಹತ್ ಯೋಜನೆಗೆ ಕೈ ಹಾಕಿದ್ದಾರೆ. ಅಮೆರಿಕದ ಅತಿದೊಡ್ಡ ಮಿತ್ರ ಯಾರು ಹೇಳಿ? ಯುರೋಪ್. ಆ ಯುರೋಪೇ ಅಮೆರಿಕದ ಕೈಬಿಟ್ಟು ಏಷ್ಯಾದ ಜೊತೆ ಸೇರಿದ್ರೆ ಏನಾಗ್ಬೇಡ? ಜಾಗತಿಕ ರಾಜಕೀಯವೇ ತಲೆಕೆಳಗಾಗಿ ಆಗುತ್ತಲ್ವಾ? ಇದೇ ಪುಟಿನ್ ಅವರ ದೂರದೃಷ್ಟಿ. ಪುಟಿನ್ ಅವರ ಈ ಆಟವನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಸ್ವಲ್ಪ ಇತಿಹಾಸವನ್ನ ಕೆದಕ್ಬೇಕು. ಕತೆ ಶುರುವಾಗೋದು ಎರಡನೇ ಮಹಾಯುದ್ಧದ ನಂತರ. ಆ ಯುದ್ಧದಲ್ಲಿ ಅತಿ ಹೆಚ್ಚು ನಲುಗಿ ಹೋಗಿದ್ದು, ಸರ್ವನಾಶ ಆಗಿದ್ದು ಯುರೋಪಿನ ನಗರಗಳು, ಅದರ ಆರ್ಥಿಕತೆ ಎಲ್ಲವೂ ಧ್ವಂಸವಾಗಿತ್ತು. ಆಗ ಅಮೆರಿಕ ಒಂದು ಹೀರೋ ತರ ಎಂಟ್ರಿ ಕೊಡ್ತು. ಮಾರ್ಷಲ್ ಪ್ಲಾನ್ ಅನ್ನೋ ಯೋಜನೆಯಡಿ ಯುರೋಪಿನ ಪುನರ್ ನಿರ್ಮಾಣಕ್ಕೆ ಬಿಲಿಯನ್ ಗಟ್ಟಲೆ ಡಾಲರ್ ಅನ್ನ ಸುರಿದಿತ್ತು. ಆದ್ರೆ ಅಮೆರಿಕ ಸುಮ್ಮನೆ ದುಡ್ಡು ಕೊಟ್ಟಿರಲಿಲ್ಲ. ನಾವು ನಿಮಗೆ ಸಹಾಯ ಮಾಡ್ತೀವಿ, ನೀವು ನಮ್ಮ ಜೊತೆಗಿರ್ಬೇಕು ಅಂತ ಒಂದು ಕಂಡೀಷನ್ ಅನ್ನು ಹಾಕ್ತು. ಕಮ್ಯುನಿಸಂನ ಅಪಾಯವನ್ನ ತೋರಿಸಿ ಯುರೋಪಿನ ದೇಶಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತು. ಐಎಂಎಫ್, ವಿಶ್ವ ಬ್ಯಾಂಕ್ನಂತಹ ಸಂಸ್ಥೆಗಳನ್ನ ಸ್ಥಾಪಿಸಿ ತನ್ನ ಡಾಲರ್ ಅನ್ನ ಜಗತ್ತಿನ ಪ್ರಮುಖ ಕರೆನ್ಸಿಯನ್ನಾಗಿ ಮಾಡ್ತು. ಅಂದ್ರೆ ಆರ್ಥಿಕ ಸಹಾಯದ ಹೆಸರಲ್ಲಿ ಇಡೀ ಯುರೋಪಿನ ರಾಜಕೀಯ ಮತ್ತು ಭದ್ರತಾ ವ್ಯವಸ್ಥೆಯ ರಿಮೋಟ್ ಕಂಟ್ರೋಲ್ ಅನ್ನ ತನ್ನ ಕೈಗೆ ತಗೊಳ್ತು. ಜಿಯೋಪಾಲಿಟಿಕ್ಸ್ನ ಮೊದಲ ನಿಯಮವೇ ಇದು. ನೀವು ಬಲಿಷ್ಠರಾಗಲು ನಿಮ್ಮ ಶಕ್ತಿ ಮಾತ್ರ ಸಾಲಲ್ಲ, ನಿಮ್ಮ ಜೊತೆಗಿರುವವರು ಏನ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಅಮೆರಿಕ ಇದನ್ನೇ ಮಾಡಿದ್ದು. ಯುರೋಪನ್ನ ಜೊತೆಗಿಟ್ಕೊಂಡು ಜಗತ್ತಿನ ದೊಡ್ಡಣ್ಣನ ಪಟ್ಟಕ್ಕೇರ್ತು. ಕಾಲ ಬದಲಾಯಿತು. ಯುರೋಪ್ ಮೇಲೆ ಗಮನ ಹರಿಸ್ತಾ ಇದ್ದ ಅಮೆರಿಕ ಒಬಾಮಾ ಕಾಲದಲ್ಲಿ ಏಷ್ಯಾಕ್ಕೆ ಮರು ಸಮತೋಲನವನ್ನ ಅಂದ್ರೆ ರೀಬ್ಯಾಲೆನ್ಸ್ ಟು ಏಷ್ಯಾ ಎಂಬ ಪಾಲಿಸಿಯನ್ನ ತಂತು. ಈ ನಂತರ ಬಂದಂತಹ ಟ್ರಂಪ್ ಏಷ್ಯಾ ಪೆಸಿಫಿಕ್ ಬದಲು ಇಂಡೋ ಪೆಸಿಫಿಕ್ ಅನ್ನೋ ಪದವನ್ನ ಚಾಲ್ತಿಗೆ ತಂದ್ರು. ಯಾಕೆ ಈ ಬದಲಾವಣೆ? ಯಾಕೆ ಅಮೆರಿಕದ ಗಮನ ಏಷ್ಯಾದ ಕಡೆ ತಿರುಗ್ತು? ಉತ್ತರ ಒಂದೇ ಸ್ನೇಹಿತರೆ, ಅದುವೇ ಚೀನಾ. ಚೀನಾ ಆರ್ಥಿಕವಾಗಿ ಮತ್ತು ಮಿಲಿಟರಿಯಾಗಿ ಪ್ರಬಲಗೊಳ್ತಾ ಇದ್ದಿದ್ದು ಅಮೆರಿಕದ ನಿದ್ದೆಗೆಡಿಸ್ತಾ ಇತ್ತು. ನಮ್ಮ ಪಾರುಪತ್ಯಕ್ಕೆ ನಿಜವಾದ ಸವಾಲು ರಷ್ಯಾದಿಂದಲ್ಲ, ಚೀನಾದಿಂದ ಅನ್ನೋದು ಅಮೆರಿಕದ ತಜ್ಞರಿಗೆ ಮನವರಿಕೆಯಾಗಿತ್ತು. ಚೀನಾವನ್ನ ಕಟ್ಟಿಹಾಕ್ಬೇಕು ಅಂದ್ರೆ ಏಷ್ಯಾದಲ್ಲೇ ಒಂದು ದೊಡ್ಡ ಶಕ್ತಿ ಬೇಕು, ಅದುವೇ ಭಾರತ. ಇಂಡೋ ಪೆಸಿಫಿಕ್ ಅಂತ ಹೇಳಿದ ತಕ್ಷಣ ಭಾರತಕ್ಕೆ ಆಯಕಟ್ಟಿನ ಪ್ರಾಮುಖ್ಯತೆ ಸಿಗುತ್ತೆ. ಇದೇ ಕಾರಣಕ್ಕೆ ಅಮೆರಿಕ, ಭಾರತ, ಜಪಾನ್, ಆಸ್ಟ್ರೇಲಿಯಾ ಸೇರಿ ಕ್ವಾಡ್ ಎಂಬ ಒಕ್ಕೂಟವನ್ನ ರಚಿಸ್ತು. ನಾವು ಪ್ರಜಾಪ್ರಭುತ್ವವನ್ನ ಒಂದುಗೂಡಿಸ್ತಾ ಇದ್ದೇವೆ ಅಂತ ಅಮೆರಿಕ ಹೇಳಿದ್ರು ಕೂಡ ಅದರ ಹಿಂದಿನ ಅಸಲಿ ಉದ್ದೇಶ ಚೀನಾಕ್ಕೆ ಕೌಂಟರ್ ಕೊಡೋದೇ ಆಗಿತ್ತು. ಅಮೆರಿಕದ ಈ ಆಟ ಏಷ್ಯಾದ ದೇಶಗಳಿಗೆ ಅರ್ಥವಾಗ್ಲಿಲ್ಲ ಅಂತ ಏನಲ್ಲ, ಆದ್ರೆ ಭಾರತ ಬಹಳ ಬುದ್ಧಿವಂತಿಕೆಯಿಂದ ಕಾರ್ಯತಂತ್ರದ ಸ್ವಾಯತ್ತತೆ ಅಂದ್ರೆ ಸ್ಟ್ರಾಟಜಿಕ್ ಅಟಾನಮಿ ನೀತಿಯನ್ನ ಪಾಲಿಸ್ತಾಗಿದೆ. ಇದರರ್ಥ ನಾವು ಯಾರ ಗುಂಪಿನಲ್ಲೂ ಕುರುಡಾಗಿ ಸೇರಿಕೊಳ್ಳೋದಿಲ್ಲ, ನಮ್ಮ ಹಿತಾಸಕ್ತಿಗೆ ಯಾವುದು ಸರಿ ಅನ್ಸುತ್ತೋ ಆ ನಿರ್ಧಾರವನ್ನೇ ತಗೊಳ್ತೀವಿ ಅಂತ. ಅಮೆರಿಕದ ಬೈಟ್ ಅಂಡ್ ಬ್ಲೀಡ್ ಸ್ಟ್ರಾಟಜಿ ಭಾರತಕ್ಕೆ ಚೆನ್ನಾಗೊತ್ತು. ಅಂದ್ರೆ ಎರಡು ದೇಶಗಳನ್ನ ಎತ್ಕಟ್ಟಿ ಅವು ರಕ್ತ ಸುರಿಸುವ ಹಾಗೆ ಮಾಡಿ ತಾನು ಲಾಭವನ್ನ ಮಾಡ್ಕೊಳ್ಳೋದು. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಆಗಿದ್ದೂ ಇದೆ. ಉಕ್ರೇನ್ಗೆ ಎಲ್ಲಾ ರೀತಿಯ ಭರವಸೆಯನ್ನ ಕೊಟ್ಟು ಯುದ್ಧಕ್ಕೆ ಇಳಿಸಿ ರಷ್ಯಾವನ್ನ ದುರ್ಬಲಗೊಳಿಸುವ ಪ್ರಯತ್ನ ಮಾಡ್ತು. ಆದ್ರೆ ಭಾರತ ಚೀನಾದ ವಿಷಯದಲ್ಲಿ ಅಮೆರಿಕದ ದಾಳವಾಗಲು ಸಿದ್ಧವಿಲ್ಲ. ಅದಕ್ಕಾಗಿ ಕ್ವಾಡ್ ಅನ್ನ ಮಿಲಿಟರಿ ಮೈತ್ರಿಯಾಗಿಸಲು ಭಾರತ ಒಪ್ಪಲಿಲ್ಲ. ಇನ್ನು ಇತರ ಏಷ್ಯನ್ ದೇಶಗಳ ನಡಿಗೆಯನ್ನ ನೋಡೋದಾದ್ರೆ ವಿಯೆಟ್ನಾಂನಂತಹ ದೇಶಗಳನ್ನ ನೋಡಿ, ಚೀನಾದ ಜೊತೆ ಅವರಿಗೆ ಗಡಿ ವಿವಾದ ಇದೆ. ಆದ್ರೆ ಅದೇ ಚೀನಾದಿಂದ ಸಾವಿರಾರು ಕೋಟಿ ಹೂಡಿಕೆ ಕೂಡ ಬರುತ್ತೆ. ಹೀಗಾಗಿ ಅವರು ಚೀನಾದ ಜೊತೆ ಜಗಳವನ್ನು ಮಾಡ್ತಾರೆ, ವ್ಯಾಪಾರವನ್ನು ಮಾಡ್ತಾರೆ. ಇದೊಂದು ರೀತಿಯ ಬ್ಯಾಲೆನ್ಸಿಂಗ್ ಆಕ್ಟ್ ಅಂತ ಹೇಳ್ಬಹುದು. ಈಗ ಮತ್ತೆ ಪುಟಿನ್ ಅವರ ಮೂಲ ಐಡಿಯಾಗೆ ಬರೋಣ. ಇಡೀ ಏಷ್ಯಾ ಒಂದು ಏಷ್ಯನ್ ಯೂನಿಯನ್ ಆಗ್ಬೇಕು ಅನ್ನೋದು ಅವರ ಕನಸಾಗಿದೆ. ಆದ್ರೆ ಇದು ಅಷ್ಟು ಸುಲಭನಾ? ಭಾರತ ಪಾಕಿಸ್ತಾನದ ನಡುವಿನ ದಶಕಗಳ ದ್ವೇಷ ಇದೆ. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾದ ನಡುವಿನ ಸೈದ್ಧಾಂತಿಕ ಸಂಘರ್ಷವಿದೆ. ಚೀನಾ ಮತ್ತು ಅದರ ನೆರೆಹೊರೆಯವರ ನಡುವಿನ ಗಡಿ ತಕರಾರು ಕೂಡ ಇದೆ. ಇದೆಲ್ಲವನ್ನ ಇಟ್ಕೊಂಡು ಒಂದು ಒಕ್ಕೂಟವನ್ನ ಕಟ್ಟೋದಾದ್ರೂ ಹೇಗೆ? ಇಲ್ಲಿ ನಾವು ಮತ್ತೆ ಇತಿಹಾಸದಿಂದ ಪಾಠವನ್ನ ಕಲಿಬೇಕು. ಯುರೋಪನ್ನ ನೋಡಿ, ಒಂದ್ ಕಾಲದಲ್ಲಿ ಫ್ರಾನ್ಸ್ ಮತ್ತು ಜರ್ಮನಿ ಅಂದ್ರೆ ಹಾವು ಮುಂಗುಸಿಯಿದ್ದಾಗೆ ಇದ್ವು. ಅವರಿಬ್ರು ಎರಡು ಮಹಾಯುದ್ಧಗಳನ್ನೇ ಮಾಡಿದವರು. ಆದ್ರೆ ಇಂದು ಅವರಿಬ್ರು ಯುರೋಪಿಯನ್ ಯೂನಿಯನ್ನ ಎರಡು ಕಣ್ಣುಗಳಿದ್ದ ಹಾಗೆ.
ಶತ್ರುಗಳಾಗಿದ್ದವರು ಲಾಭಕ್ಕಾಗಿ ಮಿತ್ರರಾಗಬಲ್ಲರು ಎಂಬುದಕ್ಕೆ ಯುರೋಪ್ ಒಂದು ದೊಡ್ಡ ಉದಾಹರಣೆ ಆಗಿದೆ. ಇನ್ನು ಪುಟಿನ್ ಹೇಳೋದು ಇದನ್ನೇ, ಏಷ್ಯಾ ಯುರೋಪಿಯನ್ ಯೂನಿಯನ್ ಮಾದರಿಯನ್ನ ಕಾಪಿ ಮಾಡುವ ಅಗತ್ಯ ಏನಿಲ್ಲ, ಆದ್ರೆ ಏಷ್ಯಾಕ್ಕೆ ತನ್ನದೇ ಆದ ಏಷ್ಯನ್ ವೇ ಬೇಕು. ಇಲ್ಲಿನ ದೇಶಗಳ ನಡುವೆ ಸಾಂಸ್ಕೃತಿಕ ಕೌಟುಂಬಿಕ ಮೌಲ್ಯಗಳಿಗೆ ಹೆಚ್ಚು ಬೆಲೆಯಿದೆ. ನಾವು ಹೆಚ್ಚು ಸಮುದಾಯ ಆಧಾರಿತರು. ಈ ಮೌಲ್ಯಗಳ ಆಧಾರದ ಮೇಲೆ ಒಂದು ಹೊಂದಿಕೊಳ್ಳುವಂತಹ ಫ್ಲೆಕ್ಸಿಬಲ್ ಒಕ್ಕೂಟವನ್ನ ರಚಿಸಬಹುದು ಅಂತ ಅವ್ರು ಹೇಳ್ತಾರೆ. ಇನ್ನು ಏಷ್ಯನ್ ಮತ್ತು ಜಿಸಿಸಿ ಅಂದ್ರೆ ಗಲ್ಫ್ ಸಹಕಾರ ಮಂಡಳಿಯಂತಹ ಪ್ರಾದೇಶಿಕ ಗುಂಪುಗಳು ಈಗಾಗಲೇ ಏಷ್ಯಾದಲ್ಲಿ ಯಶಸ್ವಿಯಾಗಿವೆ. ಹಾಗಾದ್ರೆ ಇಡೀ ಏಷ್ಯಾಕ್ಕೆ ಒಂದು ಒಕ್ಕೂಟ ಯಾಕೆ ಸಾಧ್ಯ ಇಲ್ಲ? ಏಷ್ಯಾದ ಶಕ್ತಿ ಏನು ಅಂತ ನೋಡೋದಾದ್ರೆ ಮಾನವ ಸಂಪನ್ಮೂಲ. ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಇಲ್ಲೇ ಇರೋದು. ಭಾರತ ಒಂದೇ ಒಂದು ಯುವಶಕ್ತಿಯ ದೊಡ್ಡ ಕೇಂದ್ರವಾಗಿದೆ. ಇನ್ನು ತಂತ್ರಜ್ಞಾನದ ಬಗ್ಗೆ ನೋಡೋದಾದ್ರೆ ಸೆಮಿಕಂಡಕ್ಟರ್ಗಳಲ್ಲಿ ತೈವಾನ್, ಉತ್ಪಾದನೆಯಲ್ಲಿ ಚೀನಾ, ಡಿಜಿಟಲ್ ಪಾವತಿಯಲ್ಲಿ ಭಾರತ ಮುಂಚೂಣಿಯಲ್ಲಿದೆ. ಇನ್ನು ಸಂಪನ್ಮೂಲಗಳ ಬಗ್ಗೆ ನೋಡೋದಾದ್ರೆ ಅಪರೂಪದ ಖನಿಜಗಳಿಂದ ಹಿಡಿದು ನೈಸರ್ಗಿಕ ಸಂಪನ್ಮೂಲಗಳವರೆಗೆ ಏಷ್ಯಾ ಶ್ರೀಮಂತವಾಗಿದೆ. ಇನ್ನು ಮಾರುಕಟ್ಟೆ ಬಗ್ಗೆ ಹೇಳೋದಾದ್ರೆ ಜಗತ್ತಿನ ಅತಿದೊಡ್ಡ ಮಾರುಕಟ್ಟೆ ಇರೋದು ನಮ್ಮ ಏಷ್ಯಾದಲ್ಲೇ. ಒಂದ್ ವೇಳೆ ಪುಟಿನ್ ಅವರ ಕನಸಿನಂತೆ ಎಲ್ಲಾ ಏಷ್ಯಾ ದೇಶಗಳು ಸೇರಿ ಒಂದು ಪ್ಯಾನ್ ಏಷ್ಯನ್ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಮಾಡ್ಕೊಂಡ್ರೆ ಏನಾಗಬಹುದು? ದೇಶಗಳ ನಡುವಿನ ವ್ಯಾಪಾರ ಹಲವು ಪಟ್ಟು ಹೆಚ್ಚಾಗುತ್ತೆ. ಹೊರಗಿನಿಂದ ಬರುವ ಹೂಡಿಕೆ ದುಪ್ಪಟ್ಟಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಏಷ್ಯಾದ ಧ್ವನಿ ಗಟ್ಟಿಯಾಗುತ್ತೆ. ಪಶ್ಚಿಮದ ದೇಶಗಳು ನಮ್ಮ ಮೇಲೆ ಸವಾರಿ ಮಾಡೋದನ್ನ ನಿಲ್ಲಿಸ್ತವೆ. ಹಾಗಾದ್ರೆ ಪುಟಿನ್ ಅವರ ಏಷ್ಯಾವನ್ನ ಮತ್ತೆ ಶ್ರೇಷ್ಠವಾಗಿಸುವ ಕನಸು ಕೇವಲ ಹಗಲುಗನಸ ಅಥವಾ ಬದಲಾಗ್ತಾ ಇರುವ ಜಗತ್ತಿನ ಹೊಸ ಭವಿಷ್ಯದ ಮುನ್ನುಡಿಯ? ಪಶ್ಚಿಮದ ಪಾರುಪತ್ಯ ಮುಗಿದು ನಿಜವಾಗಿಯೂ ಏಷ್ಯಾದ ಶತಮಾನ ಶುರುವಾಗ್ತಾ ಇದೆಯಾ? ಸದ್ಯದ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ರಷ್ಯಾ ಆಡಿರುವ ಈ ಹೊಸ ನಡೆ ಅಮೆರಿಕವನ್ನ ಕಟ್ಟಿಹಾಕಿ ಚೀನಾ ಮತ್ತು ಭಾರತದಂತಹ ದೇಶಗಳನ್ನ ಒಳಗೊಂಡ ಒಂದು ಹೊಸ ಶಕ್ತಿ ಕೇಂದ್ರವನ್ನ ಸೃಷ್ಟಿಸುವಲ್ಲಿ ಯಶಸ್ವಿಯಾಗುತ್ತಾ? ಇದಕ್ಕೆ ಕಾಲವೇ ಉತ್ತರವನ್ನ ಕೊಡಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.